ಯುರೋಪಿಯನ್ ಯೂನಿಯನ್ ಚೀಫ್ ಅವ್ರನ್ನ ಗೆಸ್ಟಾಗಿ ಕರೆಸಿದ್ರು. ಜಾಗತಿಕ ಮಟ್ಟದಲ್ಲಿ ಸಹಜವಾಗಿ ಈ ವಿಚಾರ ತುಂಬ ಡಿಸ್ಕಸ್ ಆಗ್ತಾ ಇದೆ. ಅದರಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕ ಯಾವಾಗ ಪ್ರಾಬಲ್ಯವನ್ನು ಮತ್ತೆ ವಾಪಸ್ ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ದೇಶಗಳನ್ನ ನೇರವಾಗಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸಕ್ಕೂ ಕೂಡ ಟ್ರಂಪ್ ಅವರು ಮುಂದಾಗ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಡೇರ್ ಲೇಯನ್ ಅವ್ರನ್ನ ಭಾರತಕ್ಕೆ ಕರೆಸಿರುವಂಥದ್ದು ಯಾವ ಸಂದೇಶವನ್ನು ಕೊಡುತ್ತೆ, ಏನು ಅಂತ?
ಹಾಂ, ಪ್ರತಿ ಸಲ ರಿಪಬ್ಲಿಕ್ ಡೇದಾಗಲ್ಲಿ ನೀವು ಯಾವ ಗೆಸ್ಟ್ ಕರಿತೀರ ಅಂದ್ರೆ ಒಂದಿಲ್ಲ ಒಂದಷ್ಟು ಸಂದೇಶ ಇರ್ತದೆ, ಅದರಲ್ಲಿ ಹಿಡನ್ ಮೆಸೇಜ್ ಇರ್ತದೆ.
ಹೌದು ಹೌದು
ಈಗ ಈಗ ನೋಡ್ಬೇಕಾದ್ರೆ ನಾವು ಒಂದು ಘಟನೆ ಇಮ್ಯಾಜಿನ್ ಮಾಡಲಾರ್ದಂಥ ಘಟನೆ, ನಾವು ಅಮೇರಿಕದವರು ಹೋಗಿ ವೆನೆಜುವೆಲಾನ ಅಧ್ಯಕ್ಷನ ಅಬ್ಡಕ್ಟ್ ಮಾಡಿದ್ದು, ಅದು ಇಡೀ ಮೋಸ್ಟ್ ಪ್ರಾಬಬ್ಲಿ ಇಡೀ ನಮ್ಮ ಹ್ಯೂಮನ್ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಆಗಿರ್ಬೇಕಂತ.
ಹ್ಞೂ ಅಪ್ಡೇಟ್ ಮಾಡಿ. ಹೌದು ಹೌದು.
ಸೊ ಇದು ಒಂದು ಶಾಕ್ ಎಲ್ಲರಿಗೆ ಬಿತ್ತು, ವರ್ಲ್ಡ್ ಲೀಡರ್ಸ್ಗೆ, ಕಂಟ್ರೀಸ್.
ಹೌದು
ಆಮೇಲೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಏನಂತಂದ್ರೆ ಗ್ರೀನ್ಲ್ಯಾಂಡ್ ನಾನು ಬೇಕು.
ಹ್ಞೂ
ಗ್ರೀನ್ಲ್ಯಾಂಡ್ ಏನಪ್ಪ ಅಂದ್ರೆ I am ready to buy also, I am ready to pay for the fifty six thousand people ಅಂತಕೊಂಡು ಅಲ್ಲಿವರೆಗೆ ಈಗ ಬಂದಿದೆ ಈಗ next.
ಹ್ಞೂ
But like one good thing is ಏನಂತಂದರೆ ಈಗ ಡಾವೋಸ್ ಮೀಟದಲ್ಲಿ ಅಥವಾ ಯುರೋಪಿಯನ್ ಯೂನಿಯನ್ದಲ್ಲಿ ಇರ್ಬೋದು, ನ್ಯಾಟೋದಲ್ಲಿ ಇರ್ಬೋದು, ಈ ಒಂದು ಟ್ರಂಪ್ದ ಡಿಸಿಷನ್ದಿಂದ ಅವರಲ್ಲಿ ಸ್ಪ್ಲಿಟ್ ಆಗಿದೆ. ಈಗ ಸ್ಪ್ಲಿಟ್ ಆದಂದ್ರೆ ಓಪನ್ಲಿ ಮಾತು ಕೂಡ ಆಡ್ತಿದ್ದಾರೆ.
ಹ್ಞೂ ಹ್ಞೂ
ಕೆನಡಾದ ಪ್ರೆಸಿಡೆಂಟನ ಭಾಷಣ ಏನಂತಂದ್ರೆ ಕ್ಲಿಯರ್ ಇಂಡಿಕೇಷನ್.
ಪ್ರೆಸಿಡೆಂಟ್ ಹೌದು
ಫ್ರಾನ್ಸ್ ಕೂಡ ಏನಂತಂದ್ರೆ ಕ್ರಿಟಿಸೈಸ್ ಮಾಡಿದ್ದಾರೆ.
ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ.
ಒಂದು ವೇಳೆ ಎಲ್ಲರೂ ಸುಮ್ಮನೆ ಇದ್ರಪ್ಪ ಅಂದರೆ, ಸೊ ವೆನೆಜುವೆಲಾನ ಪ್ರೆಸಿಡೆಂಟ್ ಅಬ್ಡಕ್ಟ್ ಮಾಡಿದಾಗ ನೀವು ಎಲ್ಲರೂ ಸುಮ್ಮನಿದ್ರೆ that is why Greenland ವಿಷಯ ಬಂತು.
ಹೌದು.
ನೀವೆಲ್ಲರದು ಏನಪ್ಪ ಅಂದ್ರೆ ಮೆಸೇಜಸ್ಸು, ಟ್ವೀಟ್ಸು ಅಥವಾ ಏನಂತಂದ್ರೆ ಔಟ್ರೈಟ್ ಏನಪ್ಪ ಅಂದ್ರೆ ಕ್ರಿಟಿಸಿಸಮ್ ಮಾಡಲಿ, ಇದು ಏನಪ್ಪ ಅಂದ್ರೆ ಕ್ರಿಟಿಸೈಸ್ ಮಾಡ್ಲಿಕ್ಕೆ ಹೋಗಲಿಲ್ಲ.
ಹ್ಞೂ ಹೌದು
ಸೊ ಈಗ the next ಏನಪ್ಪ ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಮಾಡ್ಬೋದು ಅಂತ.
ಈಗ ಅಮೆರಿಕನ್ದ ಕಾನೂನು ಪ್ರಕಾರ unless is shot dead by assassination or impeached by the parliament, ಅಥವಾ he has got absolute power.
ಹ್ಞೂ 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 ಹ್ಞೂ
ನಾವು ಈಗ ಒಂದು ಪ್ರದೇಶನ ಕೊಲ್ಕೋಬೇಕಂತಂದ್ರೆ ಹಿಸ್ಟೋರಿಕಲಿ ಇನ್ನೂ ಇದೆ.
ಹೌದು ಹೌದು
ಫ್ಲೋರಿಡಾ ಮತ್ತು ಅಲಾಸ್ಕಾದು ಕೊಂಡ್ಕೊಂಡಾರ ಅವರು.
ಹೌದು
One portion is from France, one portion is from some other country. ಈ ಫ್ಲೋರಿಡಾ ಅಲಾಸ್ಕಾ ಎರಡು ಜಾಗ ಇದೆಯಲ್ಲ, this has been purchased.
ಹ್ಞೂ ಹ್ಞೂ
ಇದು ಫಸ್ಟ್ ಟೈಮ್ ಅಂತಲ್ಲ.
ಹೌದು.
ಹಾಂ, ಸೊ ಈ ಥರ ಏನಂತಂದರೆ ವರ್ಲ್ಡ್ ಆರ್ಡರ್ದಲ್ಲಿ ಸೊ ಡಿಸ್ಬ್ಯಾಲೆನ್ಸ್ ಆಗಿದೆ. ಸೊ ಅದರಲ್ಲಿ ಅಪೋಸಿಷನ್ ನ್ಯಾಟೋ ಬ್ರೇಕ್ ಆಗಬೇಕು, ಯುರೋಪಿಯನ್ ಯೂನಿಯನ್ ಸ್ಪ್ಲಿಟ್ ಆಗಬೇಕು.
ಹ್ಞೂ
ಓನ್ಲಿ then ಏನಂತಂದರೆ ಸ್ವಲ್ಪ ಟ್ರಂಪ್ದು activities calm down, cool down ಇದಕ್ಕೆ ಬರ್ತದೆ.
ಹ್ಞೂ ಟ್ರಂಪ್ ಅವರ activities. ಹಾಂ, ಇಲ್ಲ, ಇಡೀ ಜಗತ್ತಲ್ಲಿ ಅತಿ ಪವರ್ಫುಲ್ ಆಗಿರುವಂಥ ಒಂದು ಆರ್ಮಿನ ಇಟ್ಕೊಂಡು ಟ್ರಂಪ್ ಅವರು ಒಂದು ಜಾಗತಿಕ ವೇದಿಕೆಯಲ್ಲಿ ನಿಂತುಬಿಟ್ಟು ನಾನು ಡಿಕ್ಟೇಟರೇ, ಕೆಲವೊಂದು ಸಂದರ್ಭದಲ್ಲಿ ಡಿಕ್ಟೇಟರ್ ಆಗಬೇಕಾಗತ್ತೆ ಅಂಥೇಳಿ ಒಂದು ಹೇಳಿಕೆನ ಕೊಡ್ತಾರೆ.
ಹಾಂ, ಡಿಕ್ಟೇಟರ್ ಆ್ಯಕ್ಟಿವಿಟೀಸ್ ಮಾತ್ರ ಅದೇ ಥರ ಇದೆ.
ಹೌದು.
ಹಾಂ, ಏನಪ್ಪ ಡಿಕ್ಟೇಟರ್ ಆಗ ಮತ್ತು ಪ್ರೊನೌನ್ಸ್ ಮಾಡ್ಕೊತಾರ ಏನಿಲ್ಲ. ಬಟ್ ಈಗ ಏನಂತಂದರೆ he has got, ಈಗ ನಾವು ಏನಂತಂದರೆ up to November December wait ಮಾಡಿ ನೋಡಬೇಕು.
ಹ್ಞೂ
ಈ ಮಿಡ್ ಟರ್ಮ್ ಎಲೆಕ್ಷನ್ದಲ್ಲಿ ಅದನ್ನು ಅವ್ರದ್ದು ಮೆಜಾರಿಟಿ ರಿಪಬ್ಲಿಕನ್ಸ್ ಏನಿದೆ ಅದರಲ್ಲಿ ಬ್ಯಾಲೆನ್ಸ್ ಟಿಲ್ಟ್ ಆಗಿ ಅಮೆರಿಕನ್ಸ್ ಡೆಮೊಕ್ರಾಟ್ಸ್ ಏನು ಹೆಚ್ಚಿಗೆ ಆಯ್ತಪ್ಪ ಅಂದರೆ ಶ್ಯೂರ್ ಶಾಟ್ ಇಂಪೀಚ್ ಆಗ್ತಾರೆ.
ಹ್ಞೂ ಹ್ಞೂ
ಒಂದೊಂದು ನಂಬರ್ ಗೇಮ್ದಲ್ಲಿ if he loses ಇದೇನಪ್ಪ ಅಂದ್ರೆ impeachment is one of the way. Otherwise ಏನಂತಂದ್ರೆ he can do anything.
ಹೌದು.
But ಅದಕ್ಕೆ ಏನಂತಂದ್ರೆ ಈ ಸೂಪರ್ ಪವರ್ ಏನಂತಂದ್ರೆ ಒನ್ಸ್ ರಷ್ಯಾ ಬ್ರೇಕ್ ಡೌನ್ ಆದ ನಂತರ, ಸ್ಪ್ಲಿಟ್ ಆದ ನಂತರ ಸಮ್ವೇರ್ ಅರೌಂಡ್ ನೈನ್ಟೀನ್ ಏಯ್ಟೀಸಲ್ಲಿ ಇದಕ್ಕೇನಪ್ಪ ಅಂದ್ರೆ ಅಮೆರಿಕಾಗೆ ಅಬ್ಸಲ್ಯೂಟ್ ಇದಾಯಿತು.
ಹ್ಞೂ ಹ್ಞೂ
ಬಟ್ ಈಗ ಕೌಂಟರ್ ಕೊಡ್ಬೇಕಂತ ತಿಳ್ಕೊಂಡ್ರೆ only China and Russia put together counter ಕೊಡ್ಬೋದು.
ಹ್ಞೂ rush ಹ್ಞೂ ಹೌದು.
ಇದೇನಂತಂದರೆ ಈಗ ವರ್ಲ್ಡ್ದ highest nuclear weapons, highest war machinery, highest technology no doubt ಅಮೇರಿಕಾದಲ್ಲಿದೆ.
ಹ್ಞೂ ಹಾಂ
ಬಟ್ ಬೇರೆ ದೇಶದಲ್ಲಿ ಇಲ್ಲ ಅಂತಿಲ್ಲ.
ಇಲ್ಲ ಅಂತಿಲ್ಲ, ಎಸ್.
ಸೊ ಅದು ಇದೇನಪ್ಪ ಅಂದ್ರೆ ನೀವು ಟೆಸ್ಟ್ ಮಾಡೋದು, ಏರ್ ಶೋದಲ್ಲಿ ಕಲಾಕಾರಿ ತೋರಿಸೋದು, that is one thing.
ಹ್ಞೂ ಹೌದು
ಈಗ ಯುದ್ಧ ಮೈದಾನದಲ್ಲಿ you will be tested.
ಹೌದು.